ಹಾಯ್ ಎಲ್ರಿಗೂ ನಮಸ್ಕಾರ. Welcome to my mummy YouTube channel.
ಮನೇಲೇ ರುಚಿಯಾಗಿ ಬೇಕ್ರಿ ಸ್ಟೈಲಲ್ಲಿ ಹೇಗೆ ಡೋನಟ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಮೊದಲಿಗೆ ಒಂದು ಪಾತ್ರೆಗೆ ನಮಗೆ ಡೋನಟ್ಸು ಎಷ್ಟು ಸ್ವೀಟ್ ಬೇಕು ಅಷ್ಟು ಸಕ್ಕರೆನ ಹಾಕ್ಕೊಂಡು, ಸ್ವಲ್ಪ ಹಾಲು ಹಾಕ್ಕೊಂಡು ಸಕ್ಕರೆನ ಕರಗೋ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಸ್ಪೂನ್ ಈಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು, is to ಮತ್ತು ಸಕ್ಕರೆ ಹಾಲಿಗೆ. ಅದಾದಮೇಲೆ ನಾವು ಎಷ್ಟು ಡೋನಟ್ಸ್ ಮಾಡ್ತೀವಿ ಅಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡೋಣ. ಮತ್ತು ಹಾಲು ಹಾಲು ಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಯಾವುದೇ ರೀತಿ ಗಂಟು ಬರದೇ ಇರೋ ಥರ ಒಬ್ಬಟ್ಟಿಗೆ ನಾವು ಹೂರ್ಣ ಲಟ್ಟಿಸ್ಕೊತೀವಲ್ಲ ಮೈದಾ ಹಿಟ್ಟನ್ನ, ಆ ರೀತಿ ಚೆನ್ನಾಗಿ ನಾದ್ಕೋಬೇಕು. ಬೆಣ್ಣೆ ಅಥವಾ ತುಪ್ಪ ಎರಡರಲ್ಲೊಂದು ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಎರಡೂ ಇಲ್ಲಾಂದರೆ ಎಣ್ಣೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ಆದರೆ ಬೆಣ್ಣೆನಾದರೂ ಸರಿ ತುಪ್ಪನಾದರೂ ಹಾಕಿದ್ರೇ ಸ್ಟ್ರಕ್ಚರ್ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಇಟ್ಬಿಟ್ಟು ಒನ್ ಅವರ್ ತಪ್ಪಿದ್ರೆ ಹಾಫ್ ಆನ್ ಅವರ್ ಅದನ್ನು ರೆಸ್ಟ್ ಮಾಡೋಕ್ಕೆ ಇಟ್ಬಿಡಬೇಕು. ಒನ್ ಅವರ್ ಇಟ್ಟಾದಮೇಲೆ ನೋಡಿ ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ. ಇಷ್ಟು ಸಾಫ್ಟಾಗಿ ಬಂದಿದೆ ಹಿಟ್ಟನ್ನು ಚಪಾತಿಗಿಂತ ಸ್ವಲ್ಪ ಮಂದಕ್ಕೆ ನಾವು ರೊಟ್ಟಿ ಎಲ್ಲ ಹಾಕ್ತೀವಲ್ಲ ಅಷ್ಟು ದಪ್ಪಗೆ ಅದನ್ನು ಲಟ್ಟಿಸ್ಕೋಬೇಕು. ತುಂಬ ತೆಳುಗೂ ಲಟ್ಟಿಸ್ಕೋಬಾರ್ದು, ತುಂಬ ದಪ್ಪನೂ ಲಟ್ಟಿಸ್ಕೋಬಾರ್ದು. ನಾನು ನೆಲ ಅಂಟಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಇಷ್ಟು ದಪ್ಪ ಬಂದರೆ ಸಾಕಾಗುತ್ತೆ. ಮತ್ತು ಒಂದು ಗ್ಲಾಸು ಏನಿರುತ್ತೆ ಕಟ್ ಮಾಡ್ಕೊಳ್ಳೋಕ್ಕೆ ಆ ಶೇಪಲ್ಲಿ ನೀವು ಅದನ್ನು ಒಂದು ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನನ್ನ ಹತ್ರ ಆದರೂ ಒಳಗಡೆ ಕಟ್ ಮಾಡೋಕ್ಕೆ ಏನೂ ಅಷ್ಟು ಚಿಕ್ಕ ಐಟಮ್ ಇರಲಿಲ್ಲ. ನಾನು ಅದಕ್ಕೆ ವಾಟರ್ ಬಾಟಲ್ದು ಕ್ಯಾಪ್ ಇರುತ್ತಲ್ಲ, ಆ ವಾಟರ್ ಬಾಟಲ್ ಕ್ಯಾಪ್ನೇ ಬಳಸಿ ನಾನು ಮಧ್ಯದಲ್ಲಿ ಒಂದು ಹೋಲ್ನ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಕೂಡ ಇದೇ ಟ್ರಿಕ್ ಯೂಸ್ ಮಾಡಿ. ಏನು ಹೋಲ್ ಮಾಡೋಕ್ಕೆ ಇಲ್ಲ ಅಂದರೆ ವಾಟರ್ ಬಾಟಲ್ದಾದರೆ ಸಾಕಾಗುತ್ತೆ. ಮತ್ತು ಒಂದು ಕಡಾಯಿಗೆ ನಾನು ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೆ. ಲೋ ಫ್ಲೇಮಲ್ಲೇ ಇಡಬೇಕು, ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಇಡಬೇಡಿ. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಮೇಲ್ಗಡೆ ಕಲರ್ ಬರುತ್ತೆ ಅಷ್ಟೇ, ಒಳಗಡೆ ಅದು ಬಂದ ಥರ ಬೆಂದಿರೋದಿಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಂತೂ ತುಂಬಾ ಖುಷಿಯಿಂದ ಇಷ್ಟಪಟ್ಟು ತಿಂದರು. ನೀವು ಹಾಗೆ ಹೀಗೆ ಮಾಡಿ, ಯಾಕೆಂದರೆ ನಾವು ಹೊರಗಡೆ ಬೇಕ್ರಿಯಿಂದ ತಂದು ಕೊಡೋದಕ್ಕಿಂತ ಆದಷ್ಟು ನಾವು ಮನೆಯಲ್ಲೇ ಮಾಡ್ಕೊಡೋದ್ರಿಂದ ಅವ್ರಿಗೂ ಖುಷಿ ಇರುತ್ತೆ, ನಮಗೂ ಕೂಡ ಒಂಥರ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬ ಚೆನ್ನಾಗಿ ಒಂದು ಐದು ನಿಮಿಷ ಬೇಗ ಏನು ಬೆಂದುಬಿಡುತ್ತೆ. ಇದೇನು ತುಂಬ ಲೇಟ್ ಏನು ತೊಗೊಳ್ಳಲ್ಲ ಬೇಯೋಕ್ಕೆ, ಬೇಗನೆ ಬೇಯುತ್ತೆ. ಎರಡು ಸೈಡು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯ್ತಿದ್ರೆ ನೋಡಿ ಅದು ಉಬ್ಬಿ ಕೂಡ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಸೇಮ್ ಟು ಸೇಮ್ ಹಾಗೇನೆ ಇರುತ್ತೆ. ಸ್ವಲ್ಪ ಟೇಸ್ಟ್ ವೇರಿಯೇಷನ್ ಇದ್ದೇ ಇರುತ್ತೆ, ಯಾಕೆಂದರೆ ಅವ್ರ ಥರ ಹಾಕೋಕೆ ನಮ್ಮ ಹತ್ರ ಅಷ್ಟು ಎಲ್ಲ ಫುಡ್ ಕಲರ್ ಆಗಲಿ ಫುಡ್ಡೀಸ್ ಆಗಲಿ ನಮ್ಮ ಹತ್ರ ಇರೋದಿಲ್ವಲ್ಲ. ಇರೋದ್ರಲ್ಲೇ ರುಚಿಯಾಗಿ ಹೇಗೆ ಮಾಡ್ಬೋದು ಅಂತ ಅಂದರೆ ಹೀಗೆ ಮಾಡಿಕೊಂಡ್ರೆ ಸಾಕು, ಹೆಲ್ದಿ ಕೂಡ ಆಗಿರುತ್ತೆ. ಮತ್ತು ನಾನು ಚಾಕ್ಲೇಟ್ ಏನೂ ಇರಲಿಲ್ಲ, ಚಾಕ್ಲೇಟ್ ಇದ್ದರೆ ನೀವು ಬೇಕಾದರೆ ಚಾಕ್ಲೇಟ್ನ ಮೆಲ್ಟ್ ಮಾಡಿಕೊಂಡ್ರೆ ಆಗುತ್ತೆ. ನಾನೇನು ಮಾಡಿದೆ ಅಂದರೆ ಒಂದು ಹತ್ತು ರೂಪಾಯಿದು ಒಂದು ಚಾಕ್ಲೇಟ್ ಸಿರಪ್ಗೆ ಒಂದು ಎರಡು ಸ್ಪೂನಷ್ಟು ಕೋಕೋ ಪೌಡರು ಹಾಕಿ ಮತ್ತು ಸ್ವಲ್ಪ ಹಾಲು ಹಾಕಿ ನಾನು ಒಂದು ಸಿರಪ್ನ ರೆಡಿ ಮಾಡಿಕೊಂಡೆ. ನೀವು ಬೇಕಾದರೆ ಒಂದು ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಕೋಕೋ ಪೌಡರ್ ಇತ್ತು ಚಾಕ್ಲೇಟ್ ಸಿರಪ್ ಇತ್ತು ಅಂದರೆ ಸ್ವಲ್ಪ ಹಾಲನ್ನ ಹಾಕಿ ಈ ಥರ ಒಂದು ಒಳ್ಳೆ ಚೆನ್ನಾಗಿ ಇದೂ ಕೂಡ ಯಾವುದೇ ರೀತಿ ಕಹಿ ಇರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಡೋನಟ್ಟು ಫುಲ್ ಕಂಪ್ಲೀಟಾಗಿ ತಣ್ಣಗಾಗಬೇಕು, ಇಲ್ಲ ಇಲ್ಲಾಂದರೆ ಅದು ನೀಟಾಗಿ ಕುತ್ಕೊಳ್ಳಲ್ಲ. ಅದು ತಣ್ಣಗಾದಮೇಲೆ ನಾವು ಏನೋ ಸಿರಪ್ ರೆಡಿ ಮಾಡಿಟ್ಕೊಂಡಿದ್ವಿ ಅದಕ್ಕೆ ಡಿಪ್ ಮಾಡಿ ಡಿಪ್ ಮಾಡಿ ಇಟ್ಟರೆ ಅಷ್ಟೇ.
ಡಿಪ್ಪೆಲ್ಲ ಮಾಡಾದಮೇಲೆ ನಾನು ಮೇಲ್ಗಡೆಗೆ ಜೆಮ್ಸ್ ಹಾಕೋತಾ ಇದ್ದೀನಿ. ನೀವು ಚಾಕ್ಲೇಟು, ಡ್ರೈ ಫ್ರೂಟ್ಸು, ನಿಮಗೆ ಏನು ಬೇಕಾದರೂ, ನಿಮ್ಗೆ ಏನು ಇಷ್ಟನೋ ಅದನ್ನು ನೀವು ಹಾಕೋಬೋದು. ಸಖತ್ತಾಗಿ ರೆಡಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ, ಕಾಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.